ಬಿಗ್ ಬಾಸ್ ಸೀಸನಲ್ಲಿ ನಮ್ಮ ಕಡೆಯಿಂದ ಎಷ್ಟು ಓಟ್ ಹಾಕಬೇಕು ಅಷ್ಟು ಓಟ್ ಹಾಕ್ಸೋಕ್ಕೆ ನಾನು ಟ್ರೈ ಮಾಡ್ತೀನಿ.
ಈ ಮಲ್ಲಮ್ಮನ ಮಾತಾಡ್ತಾನೆ, ಅವ್ವ ಏನವ ಅಂತ. ಅವನ ಶೈಲಿ ಚೆನ್ನಾಗಿದೆ. ಹೆಂಗೆ ಅಂತಂದರೆ ಅದು ಬೇರೆಯವರಾಗಿದ್ದರೆ ಒಂಥರ ಅಮ್ಮ ಏನಮ್ಮ ಏನು ಏನು ಅಂತಾರೆ. ನೀನು ಆಫರ್ ಇದ್ದಂಗೆ ಒಂದು get one buy one get one ಅಂತಾರಲ್ಲ, ಆ ಥರ ಅವರು ಅದೆಲ್ಲ ಮಾತಾಡಬಾರ್ದು.
ಈಗ ಮಂಡ್ಯಕ್ಕೆ ನಮ್ಮ ಶಿಷ್ಯ ಗಿಲ್ಲಿ ನಟನ ಮೂಲಕ ಬಂದರೆ ನಾವಷ್ಟೇ ಅಲ್ಲ, ನಾವು ಪಾಠ ಕಲಿಸಿದಂಥ ಗುರುಗಳಷ್ಟೇ ಅಲ್ಲ, ಇಡೀ ನಮ್ಮ ಮಂಡ್ಯ ಜೊತೆಗೆ ನಮ್ಮ ಊರು, ನಮ್ಮ ಊರಿನ ಎಲ್ಲರೂ ಕೂಡ ಖುಷಿ ಪಡ್ತಾರೆ, ಎಕ್ಸೈಟ್ ಆಗ್ತಾರೆ. ಈಗಲಂತೂ ಇನ್ನೇನು ಗೆದ್ದುಬಿಟ್ಟಿದ್ದಾನೆ ಅನ್ನುವಂಥ ಒಂದು ಖುಷಿಯಲ್ಲಿ ಇದ್ದೀವಿ ಸರ್.
ಆದರೆ ಸರ್, ನೀವು ಹೇಗೆ ನೆನಪು ಮಾಡ್ಕೊಳ್ತೀರಿ ನಿಮ್ಮ ವಿದ್ಯಾರ್ಥಿ?
ನಮಸ್ಕಾರ.
ನೀವು ಯಾವ ಸಬ್ಜೆಕ್ಟ್ ತಗೊಳ್ತಾ ಇದ್ದೀರಿ ಸರ್?
ನಮ್ಮದು ಕ್ರಾಫ್ಟ್ ಸರ್, ತೋಟಗಾರಿಕೆ ಅಂತಂದರೆ ಕ್ರಾಫ್ಟ್ ಟೀಚರು. ನಂದೆಲ್ಲ ಗ್ರೌಂಡ್ಸ್ ಎಲ್ಲ ಮಾಡುವಂಥದ್ದು ಆಗಲೂ ಕೂಡ ಮಾಡ್ತಿದ್ದ. ಅಂದರೆ ನಮ್ಮ ಹುಡುಗ ಸೀಸನ್ 12ಗೆ ಸೆಲೆಕ್ಷನ್ ಆಗಿದ್ದಾನೆ ಅಂತಂದರೆ ನಮಗೆ ತುಂಬಾ ಖುಷಿ. ಯಾಕೆಂದರೆ ಎಲ್ಲರೂ ಆಡ್ತಾರೆ. ಆದರೆ ಗ್ರಾಮೀಣ ಭಾಷೆಯಲ್ಲಿ ಹಳ್ಳಿಯಿಂದ ಹೋಗಿ ಅವನು ಮಾತಾಡ್ತಾನಲ್ಲ, ಆ ಶೈಲಿ ಇನ್ನೂ ಬಿಟ್ಟಿಲ್ಲ. ಯಾಕೆಂದರೆ ಸ್ವಲ್ಪ ಜನ ಕಾರ್ ತಕ್ಕಂದರೆ ಸ್ವಲ್ಪ ಲೆವೆಲ್ ಚೇಂಜ್ ಆದರೆ ಮಾತೇ ಚೇಂಜ್ ಆಗುತ್ತೆ. ನಿಮಗೆ ಗೊತ್ತಲ್ಲ, ನಾವು ಹಳ್ಳಿಯಿಂದ ಸ್ಟೈಲ್ ಹೇಗೆ ಒಂದು 2 ವರ್ಷ 3 ವರ್ಷ ಬೆಂಗಳೂರಲ್ಲಿ ಇದ್ದು ಬಂದ ತಕ್ಷಣ ಹಳ್ಳಿಗೆ ಬಂದ ತಕ್ಷಣ ಭಾಷೆನೇ ಚೇಂಜ್ ಆಗುತ್ತೆ ಇವ್ರು.
ಸೀರಿಯಸ್ಲಿ ಕೈಗೆ ಸಿಗಲ್ಲ ಆಟಿಟ್ಯೂಡ್ ಒಂಥರ.
ಅಂಥದ್ರಲ್ಲಿ ಇಷ್ಟು ಮಟ್ಟಕ್ಕೆ ಬೆಳೆದಂಥ ಹುಡುಗ ಎಷ್ಟು ಕ್ಲೀನಾಗಿ ಅಂದರೆ ಮಾಮೂಲಿ ಯಾಕೆಂದರೆ ನನ್ನ ತನ ಉಳಿಸ್ಕೋಬೇಕು. ಅವನದೇನಪ್ಪ ಗುರಿ ಅಂತಂದರೆ ನಮ್ಮದು ಹಳ್ಳಿ ಸೊಗಡು, ಹಳ್ಳಿ ಸೊಗಡಲ್ಲೇ ನಾನು ಗೆಲ್ಲಬೇಕು. ಈ ನಮ್ಮ ರಾಜ್ಕುಮಾರ್ ಕನ್ನಡನ ಬಿಟ್ಟು ಎಲ್ಲೂ ಹೋಗಿಲ್ವ, ಆ ಥರದಲ್ಲಿ ಇವನು ಕೂಡ ಕನ್ನಡದಲ್ಲೇ ಮಾತಾಡಬೇಕು, ನಮ್ಮ ಹಳ್ಳಿ ಗ್ರಾಮೀಣ ಭಾಷೆಯಲ್ಲೇ ಮಾತಾಡಬೇಕು, ಎಲ್ರಿಗೂ ಅದೇ ಥರ ಮಾತಾಡಬೇಕು, ಅದೇ ಶೈಲಿಲಿ ನಾನು ಮೇಲಕ್ಕೆ ಬರಬೇಕು ಅನ್ನೋದು ಒಂದು ಆಸೆ.
ಮುಖಾಮುಖಿ ಸಿಕ್ಕ ಮಾತಾಡ್ತಾರ ಸರ್ ನಿಮ್ಮನ್ನೆಲ್ಲ ಅಷ್ಟೇ ಗೌರವ ಪ್ರೀತಿಯಿಂದ?
ಅಲ್ಲಿ ಗೌರವ ಎಲ್ಲ ಬಂದಿದ್ದಾನೆ, ಬಂದು ನಮ್ಮ ಜೊತೆಲ್ಲ ಫೋಟೋ ಎಲ್ಲ ತಗೊಂಡು ಇದೆಲ್ಲ ಮಾಡ್ಕೊಂಡು ಹೋಗಿದ್ದಾನೆ.
ಸ್ಕೂಲಿಗೆ ಬಂದಿಯಾರ ಸರ್ ಅದಾದ್ಮೇಲೆ? ಓಕೆ.
ಬಂದಾನೆ, ಚೆನ್ನಾಗೂ ಆಡ್ತಾನೆ, ಚೆನ್ನಾಗೂ ಆಡಲಿ. ಯಾಕೆಂದರೆ ಅವನು ಆಡೋ ಶೈಲಿ ಅದೆಲ್ಲ ಮಾಡೋದು ನೋಡಿ ಅಂದರೆ ಎಲ್ಲರನ್ನೂ ಕೂಡ ಇನ್ವಾಲ್ವ್ ಮಾಡ್ಕೊತಾನೆ, ಒಬ್ಬರನ್ನೇ ಅಂತಲ್ಲ. ಅವ್ರಿಗೆ ಯಾಕೆಂದರೆ ಅವನು ಮಾತಾಡೋ ಶೈಲಿನೇ ಹಂಗೆ, ಕನ್ನಡನೇ ಇರಬೇಕು, ಹಳ್ಳಿ ಭಾಷೆಲೇ ಇರಬೇಕು, ಹಳ್ಳಿ ಭಾಷೆಲೇ ನಾನು ಮಾತಾಡಬೇಕು, ಹಳ್ಳಿ ಥರನೇ ಮಾತಾಡಬೇಕು ಅಂತ. ಈ ಮಲ್ಲಮ್ಮನ ಮಾತಾಡ್ತಾನೆ, ಅವ್ವ ಏನವ ಅಂತ. ಅವನ ಶೈಲಿ ಚೆನ್ನಾಗಿದೆ. ಹೆಂಗೆ ಅಂತಂದರೆ ಅದು ಬೇರೆಯವರಾಗಿದ್ದರೆ ಒಂಥರ ಅಮ್ಮ ಏನಮ್ಮ ಏನು ಏನು ಅಂತಾರೆ. ಈಗ ಇವರು ಏನು ಅಶ್ವಿನಿ ಗೌಡ ಇದ್ದಾರಲ್ಲ, ಒಂಥರ ಏನೋ ಒಂದು ಇದು ಮಾಡುವಂಥದ್ದು. ನನ್ನ ಕನ್ನಡ ಹೋರಾಟಗಾರ್ತಿ ನಾನು ಅನ್ನೋ ಒಂದು ಇದಿರುತ್ತೆ. ಈಗ ಅವರು ಹಳ್ಳಿಯಿಂದ ಬಂದಿದ್ದಾರೋ ಎಲ್ಲಿಂದ ಬಂದಿರೋ ಗೊತ್ತಿಲ್ಲ. ನಮ್ಮ ಒಂದು ಸ್ಪರ್ಧೆ ಅಂದಮೇಲೆ ಎಲ್ಲರೂ ಒಂದು ಸ್ಪರ್ಧಾಳುಗಳೇ ಅಲ್ವಾ? ಆ ರೀತಿ ಸ್ಪರ್ಧಾಳುಗಳು ಮಾಡಬೇಕು. ಆದರೆ ಗಿಲ್ಲಿ ನಟಂದು ಒಂದು ಸ್ಪೆಷಲ್ಲು ಅಂತ, ಸ್ಪೆಷಲ್ ಅಂತಂದರೆ ಅವ್ನು ಇಲ್ಲಿಂದ ಹೋಗಿದ್ದಾನೆ, ಎಲ್ಲರೂ ಕೂಡ ಒಂಥರ ಒಂದೇ ಭಾವನೆಯಿಂದ ನೋಡ್ಕೊಂಡು ಅವ್ನು ಆಟ ಆಡಬೇಕು, ನಾನು ಗೆಲ್ಲಬೇಕು. ಜೊತೆಲಿ ಕಾವ್ಯ ಕೂಡ ಸಾಥ್ ಕೊಡ್ತಾರೆ. ಕಾವ್ಯ ಜೊತೆಲಿ ಇದಕ್ಕೆ ಅದೇನು ಏನಪ್ಪ ಹೇಳ್ತಾರೆ ಅದಕ್ಕೆ, ಜುಗಲ್ ಬಂದಿತ್ತರ ಅದಕ್ಕೆ ಒಂದು ಆಫರು ಹಂಗೆಲ್ಲ ಮಾತಾಡ್ಬಾರ್ದು.
ಜುಗಲ್ ಬಂದಿ ಥರ.
ಯಾಕೆ ಆ ಹುಡುಗಿಂದ ಅವರು ಬಂದಿದ್ದಾರಲ್ವ, ಅವರು ಒಂದು ಆಟ ಆಡಿಕೆ ಅಂತ ಬಂದಾಗ ಆ ಹುಡುಗಿ ಮನಸ್ಸು ಎಷ್ಟು ಹರ್ಟ್ ಆಗಬಾರ್ದು, ಆ ಮಾತುಗಳನ್ನ ಆಡಬಾರ್ದು. ನೀನು ಆಫರ್ ಇದ್ದಂಗೆ ಒಂದು get one buy one get one ಅಂತಾರಲ್ಲ, ಆ ಥರ ಅವರು ಅದೆಲ್ಲ ಮಾತಾಡಬಾರ್ದು. ಯಾಕೆಂದರೆ ಸ್ಪರ್ಧಾಳುಗಳು ಚಿಕ್ಕವರಾಗ್ಬೋದು, ದೊಡ್ಡವರಾಗ್ಬೋದು, ಯಾರೇ ಆಗ್ಬೋದು. ಆ ಕಾಂಪಿಟೇಟರ್ ಅಂತಂದಾಗ, ಆ ವೇದಿಕೆ ಅಂತಂದಾಗ ಅದು ಅವ್ರ ವೇದಿಕೆನೇ ಅದು.
ಅಲ್ವಾ?
ಹೌದು.
ಆ ರೀತಿ ಅದು ನಿಜ ಅದು. ಈಗ ಚಿಕ್ಕ ಹುಡುಗಿ ಬಂದಿದೆ, ಆ ಚಿಕ್ಕ ಹುಡುಗಿ ಸ್ಪರ್ಧಾಳು ಅಂತಂದರೆ ಬಿಗ್ ಬಾಸಿಗೆ ಬರೋದೇ ದೊಡ್ಡ ಕೆಲಸ, ಸೆಲೆಕ್ಟ್ ಆಗೋದೇ ದೊಡ್ಡ ಕೆಲಸ. ನಮ್ಮಂಥರ ಆಗ್ತೀವಾ?
ಅದೇ.
ಹಾಗಲ್ಲ, ಆ ಪ್ರತಿಭೆನ ಹುಡುಕ್ತಾರಲ್ಲ. ಈಗ ಬಿಗ್ ಬಾಸ್ಗೆ ಪ್ರತಿಭೆನ ಹುಡ್ಕೊಳ್ಳೋದು ಭಾಳ ಕಷ್ಟ. ಎಲ್ಲೋ ಇರುವಂಥದ್ದು, ಆ ಮಲ್ಲಮ್ಮ ಎಲ್ಲೋ ಇದ್ದು, ಆ ಮಾಳವ ಎಲ್ಲೋ ಇದ್ದ, ನಮ್ಮ ಗಿಲ್ಲಿ ನಟನು ಬಂದಿದ್ದ, ಈ ಥರ ಇದ್ದ, ಆ ಥರದಲ್ಲಿ ಹುಡುಕ್ತಾರಲ್ಲ ನೋಡಿ, ಆ ಪ್ರತಿಭೆನ ಹುಡ್ಕೊಳ್ಳೋದು ಎಲ್ಲರನ್ನೂ ಸೋರಿಸಿ ಮಾಡುವಂತಕ್ಕ ಬಂದು ಒಂದು ಬಿಗ್ ಬಾಸ್ ತರುವಂಥದ್ದು. ಬಿಗ್ ಬಾಸ್ ಒಂದು ದೊಡ್ಡ ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ಚೆನ್ನಾಗಿ ಆಡಿ ನಮ್ಮ ಗಿಲ್ಲಿ ನಟರಾಜ್ ಆಗ್ಬಿಟ್ಟಿದ್ದಾನೆ. ಚೆನ್ನಾಗಿ ಆಡಿ ಬರಲಿ ಅಂತೇಳಿ ನಮಗೂ ಆಸೆ. ಗೆಲ್ತಾನೆ ಅನ್ನೋ ಮನೋಭಾವನೆ ಇದೆ. ಗೆಲ್ಲಿ ಇಡೀ ಕರ್ನಾಟಕ ಜನತೆ ಎಲ್ಲ ಜನನೂ ವೋಟ್ ಮಾಡಿ ಆಶೀರ್ವಾದ ಮಾಡಬೇಕು ಅಂತಂದು ನಮ್ಮ ಆಸೆ.
ಸೂಪರ್ ಸರ್, ನೀವು ಹೇಗೆ ಏನು ನೆನ್ಪು ಮಾಡ್ಕೊಳ್ತೀರಿ, ಏನು ಹೇಳಕ್ ಇಷ್ಟಪಡ್ತೀರಿ? ಆ ಥರ ಕೆಲವೊಂದು ಇಂಟ್ರೆಸ್ಟಿಂಗ್ ವಿಷಯಗಳು ಏನಾದರೂ ಇದ್ರೆ?
ಬಿಗ್ ಬಾಸ್ ಸೀಸನ್ 12ರಲ್ಲಿ ತುಂಬ ಫೇಮಸ್ ಆಗಿರುವಂಥ ಬಿಗ್ ಬಾಸು, ಅದರಲ್ಲಿ ನಮ್ಮ ಹಳ್ಳಿ ಮಕ್ಕಳು ಆಯ್ಕೆ ಆಗಿದ್ದಾರೆ ಅನ್ನೋದು ಅದು ತುಂಬ ಹೆಮ್ಮೆಯ ವಿಚಾರ. ಅದರಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿ ಆಯ್ಕೆ ಆಗಿದ್ದಾರೆ ಅನ್ನೋದು ತುಂಬ ಹೆಮ್ಮೆಯ ವಿಚಾರ. ಜೊತೆಗೆ ಸೀಸನ್ 12ರಲ್ಲಿ ಎಲ್ಲರ ಜೊತೆನೂ ಕೋಆರ್ಡಿನೇಷನ್ ಚೆನ್ನಾಗಿದೆ. ಯಾರನ್ನು ಬಿಟ್ಕೊಡಲ್ಲ ಅಥವಾ ಯಾರನ್ನು ತುಂಬ ಹಚ್ಕೊಳ್ಳಲ್ಲ. ಸೊ ಆ ರೀತಿ ತುಂಬ ಕೋಆರ್ಡಿನೇಷನ್ ಚೆನ್ನಾಗಿದೆ. ಜೊತೆಗೆ ಅಲ್ಲಿ ಆ್ಯಕ್ಟಿವಿಟಿ ಅಂತ ಕೊಟ್ಟಾಗ ಆ್ಯಕ್ಟಿವಿಟಿನೂ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಮಾತುಗಾರಿಕೆ ಬಂದಾಗ ಮಾತುಗಾರಿಕೆ ಮಾತಾಡ್ತಾರೆ. ಜೊತೆಗೆ ಆ ಸಿಚುವೇಶನ್ ತಕ್ಕಂತೆ ಏನು ಕಾಮಿಡಿ ಮಾಡಬೇಕೋ ಅಥವಾ ಏನು ಹೇಳಬೇಕು ಅಂತ ತಕ್ಷಣ ಅವರು ರಿಯಾಕ್ಟ್ ಮಾಡಿ ಮಾತಾಡ್ತಾರೆ. ಎಲ್ಲ ಚೆನ್ನಾಗಿದೆ. ಸೊ ಅದರಿಂದ ಬಿಗ್ ಬಾಸ್ 12ರಲ್ಲಿ ಗಿಲ್ಲಿಯವರು ಜಯಶಾಲಿಯಾಗಿ ಬರಲಿ ಅಂತ ಹಾರೈಸ್ತೇನೆ.
Thank you sir. Sir, ನೀವು ಯಾವ ಸಬ್ಜೆಕ್ಟ್ ತಗೊಳ್ತಾ ಇದ್ರಿ?
ಸರ್, ನಾನು ಇಂಗ್ಲೀಷ್ ಸಬ್ಜೆಕ್ಟ್ ತಗೊಳ್ತಿದ್ದೆ ಸರ್.
ಓಕೆ, ಸೂಪರ್. ಹ್ಞೂ ಹ್ಞೂ ಸರಿ. ಹ್ಞೂ
ಅವರು ನಮ್ಮ ಶಾಲೆಗೆ ಅಡ್ಮಿಷನ್ ಆದಾಗ ನಾವು ಏನು ಕ್ಲಾಸ್ ರೂಮಲ್ಲಿ ನೋಡಿದಂಥ ಒಂದು ಪ್ರತಿಭೆ, ಅವರು ಹಿಡನ್ ಟ್ಯಾಲೆಂಟ್,
ಹ್ಞೂ ಹ್ಞೂ
ಬೇರೆಯವ್ರ ರೀತಿಯಾದ ಒಂದು ಎಕ್ಸ್ಪ್ರೆಸ್ ಮಾಡುವಂಥ ವಿಧಾನ ಆಗಿತ್ತು. ಜೊತೆಗೆ ಅವನು ಇಂಗ್ಲೀಷು ಓದ್ತಾ ಇದ್ದ, ಬರಿತಾ ಇದ್ದ, ಬಟ್ ಎಕ್ಸ್ಪ್ರೆಸ್ ಮಾಡೋಕ್ಕೆ ವರ್ಡ್ಸ್ಗಳು ಬರ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ನಾನು ಇತ್ತೀಚೆಗೆ ಕೆಲವೊಂದು ಶೋಗಳನ್ನು ನಾನು ಫ್ರೀ ಟೈಮಲ್ಲಿ ನೋಡಿದಾಗ ಕೆಲವೊಂದು ಸ್ಟ್ಯಾಂಡಿಂಗ್ ಕಾಮಿಡಿ ತುಂಬ ಚೆನ್ನಾಗಿ ಮಾಡ್ತಾನೆ.
ಹ್ಞೂ
ಅದರಲ್ಲಿ ನನಗೆ ಒಂದು ನೆನಪು ಬರ್ತಾ ಇದೆ, ಹೇಳ್ತೀನಿ.
ಹೇಳಿ ಹೇಳಿ.
ಅವರು ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಹೇಳ್ತಾರೆ ಸಡನ್ನಾಗಿ, ನೋಡಿ ಇದು ಐ, ಇದು ಫೋನು, I phone ಅಂತಾನೆ. ನೋಡಿ, ನಾವೇ ಆ್ಯಸ್ ಎ ಟೀಚರಾಗಿ ನಾವು ಸಡನ್ನಾಗಿ ಯಾವುದೋ ಒಂದು word, difficult words, new words ಬಂದಾಗ ಹೇಳೋಕ್ಕಾಗಲ್ಲ. ಆ ರೀತಿ ಮೈಂಡ್ ಸೆಟ್ ಇತ್ತು. ಅದಕ್ಕೆ ನಾನು ಅವನು ಹಿಡನ್ ಟ್ಯಾಲೆಂಟ್ ಅಂತ ಕರೆದಿದ್ದು. ಏನಿಲ್ಲ ಸರ್, ಈಗ ನಮ್ಮೊಂದಿಗೆ ಬರೀ ನಾವಷ್ಟಲ್ಲ, ಎಲ್ಲ ಶಿಕ್ಷಕರೊಂದಿಗೆ ಮಕ್ಕಳು, ನಾನು ಹಾಗೆ ಅಬ್ಸರ್ವ್ ಮಾಡ್ತಿರ್ತೇನೆ. ಆ ಫ್ರೆಂಡ್ಸ್ ಜೊತೆ ಆಗಿರ್ಬೋದು, ಅದು ಎಸ್ಪೆಷಲ್ ನಮ್ಮ ಜೊತೆ ಬಂದಾಗ ಒಬ್ಬ ಗುರುವಿಗೆ ಯಾವ ರೀತಿ ಗೌರವ ಕೊಡಬೇಕು ಅನ್ನೋದು ನಮ್ಮ ನಟರಾಜು ಗಿಲ್ಲಿ ನಟನ ನೋಡಿಬಿಟ್ಟು ನಾವು ತುಂಬ ಸಂತೋಷ ಪಡ್ತೀವಿ, ಮತ್ತು ಆಶೀರ್ವಾದ ಕೂಡ ಹಾಗೆ ಮಾಡ್ತೀವಿ ಅವರಿಗೆ.
ಓ ಸೂಪರ್.
ಜೊತೆಗೆ ಸರ್, ಅವರು ನಮ್ಮ ಶಾಲೆಯಲ್ಲಿ ಪ್ರತಿ ಶುಕ್ರವಾರ ನಾವು ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್ ಮಾಡಿಸ್ತೀವಿ, ಅಂದರೆ ಕಲ್ಚರಲ್ ಆಕ್ಟಿವಿಟೀಸ್ ಮಾಡಿಸ್ತೀವಿ. ಅವನು ಅದರಲ್ಲೆಲ್ಲ ಅದೊಂದು ಬಹುಮುಖ ಪ್ರತಿಭೆ ಅಲ್ವಾ, ಕೇವಲ ಪುಸ್ತಕದಲ್ಲಿರ್ತಕ್ಕಂಥ ನಾಲೆಡ್ಜ್ ಅಷ್ಟೇ ಅಲ್ಲ, ಅವರು ಚೆನ್ನಾಗಿ ಎಲ್ಲದರಲ್ಲೂ ಪಾರ್ಟಿಸಿಪೇಟ್ ಮಾಡ್ತಿದ್ರು. ಆಮೇಲೆ ಸರ್, ನಮ್ಮ ಶಾಲೆಯಲ್ಲಿ ನಾವು ಪ್ರತಿ ಇಂಡಿಪೆಂಡೆನ್ಸ್ ಡೇಗೆ ನಾವು ಏನು ಮಾಡ್ತೀವಿ, ಕಲ್ಚರಲ್ ಪ್ರೋಗ್ರಾಮ್ ಮಾಡ್ತೀವಿ ಸರ್.
ಓಕೆ.
ಆವಾಗ ಎಲ್ಲ ಊರಿನವರು ಮತ್ತು ಪೇರೆಂಟ್ಸು ಎಲ್ಲರೂ ಬಂದು ನೋಡ್ತಾ ಇರ್ತಾರೆ ಆ ಪ್ರೋಗ್ರಾಮ್.
ಓಕೆ.
ಆವಾಗ ಅವನು ಪಾರ್ಟಿಸಿಪೇಟ್ ಮಾಡಿದ್ದ ಸರ್.
ಹ್ಮ್
ಒಂದು ರವಿಚಂದ್ರನ್ ಅವರದ್ದು ಒಂದು ಹಾಡು ಸರ್, ಅದು ಹೂವ ರೋಜಾ ಹೂವೆ, ಅದನ್ನು ಮಾಡಿದ್ವಿ.
ಹ್ಮ್ ಹ್ಮ್
ಅದಕ್ಕೂ ಮೊದಲೇ ಅವ್ರ ಅಣ್ಣ ನರೇಂದ್ರ ಅಂತೇಳಿ ಅವರು, ಇವರ ನೋಡಿ ಒಂದು ಕುಟುಂಬದಲ್ಲಿ ಆ ಒಂದು ಕಾಣಿಸ್ತಾ ಇರುತ್ತೆ, ಅಂದರೆ ಆ ಒಂದು ಬಿಂಬಿಸ್ತಾ ಇರುತ್ತೆ ಅವರ ಒಂದು ನಾಲೆಡ್ಜ್ ಅಂತಕ್ಕಂಥ. ಅವನು ಲೋಕಲಾಗಿ ಸಿಗ್ತಕ್ಕಂಥ ಎಲ್ಲ ಪ್ರಾಪರ್ಟೀಸ್ನ ಯೂಸ್ ಮಾಡ್ಕೊಂಬಿಟ್ಟು ಅದೊಂಥರ ಏನು ಆರ್ಕೆಸ್ಟ್ರಾ ಥರ ಇತ್ತು.
ಹ್ಮ್
ನಾನು ಸಡನ್ನಾಗಿ ಯಾವುದೋ ಒಂದು ಮೀಡಿಯಾದಲ್ಲಿ ನೋಡಿದಾಗ ಇದೇನೋ ಚೆನ್ನಾಗಿದೆಯಲ್ಲ ಅಂತ ನಮ್ಮ ಊರಿನ ದಡ್ಪುರದ ಹುಡುಗರು, ಅಂದರೆ ನಮ್ಮ ನಟನ ಅವ್ರ ಅಣ್ಣ ಅವರೆಲ್ಲ ಸೇರ್ಕೊಂಡು ನಮ್ಮ ಸ್ಟೂಡೆಂಟ್ಸೇ ಸರ್ ಮಾಡಿದರು.
ಹ್ಮ್
ಆಮೇಲೆ ನಾನು ಯಾಕೆ ಮಾಡಿಸ್ಬಾರ್ದು ಅಂತೇಳಿ ಇವರು ಇದರಲ್ಲಿ ನಾವೆಲ್ಲ ಸೇರಿಸ್ಬಿಟ್ಟು ನಾವು ಟೀಚರ್ಸ್ ಎಲ್ಲ ಮಾಡಿಸಿ ತುಂಬ ಚೆನ್ನಾಗಿ ಬಂದಿತ್ತು ಸರ್.
ಹ್ಮ್ ಹ್ಮ್. ಓ ಸೂಪರ್.
ಆವಾಗ ಜೊತೆಗೆ ಇವನು ಈ ಏಕಪಾತ್ರ ಅಭಿನಯ ನೋಡಿ, ಕೆಲವೊಂದು ಈ ಮಹಾಭಾರತಕ್ಕೆ ಸಂಬಂಧಪಟ್ಟಂತೆ ಅವನು ಎಷ್ಟು ಚೆನ್ನಾಗಿ ಕೆಲವೊಂದು ಪದಗಳನ್ನು ಹೇಳ್ತಾನೆ ಅಂದರೆ ತುಂಬ ಖುಷಿಯಾಗುತ್ತೆ.
ಹ್ಮ್
ಆವಾಗೇ ಆ ಪ್ರತಿಭೆ ಇತ್ತು ಸರ್. ಜೊತೆಗೆ ಓದೋದ್ರಲ್ಲೂ ಇದ್ದ, ಬರೀ ಇಷ್ಟೇ ಅಲ್ಲ, ಓದೋದ್ರಲ್ಲೂ ಚೆನ್ನಾಗಿದ್ದ ಸರ್.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಈಗ ಅವರು ಬಿಗ್ ಬಾಸಲ್ಲಿ ಸೆಲೆಕ್ಟ್ ಆಗೋದು ಅತಿಶಯೋಕ್ತಿ ಏನಲ್ಲ.
ಹ್ಮ್.
ನಮಗಂತೂ ಅದೇ ಎಸ್ಪೆಷಲಿ ನಮ್ಮ ಶಾಲೆಯಲ್ಲಿ ನಮ್ಮ ಜೊತೆ ನಾವು ನಮ್ಮ ಕಣ್ಮುಂದೆ ಓದಿದಂತಹ ಒಬ್ಬ ವಿದ್ಯಾರ್ಥಿ ಅಲ್ಲಿಗೆ ಹೋಗಿದ್ದಾನಂತ ತುಂಬ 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 ಎಕ್ಸೈಟ್ ಆಗ್ತೀವಿ ಸರ್ ನಾವು ನೋಡಿ.
ಸೀರಿಯಸ್ ಹೌದು. ಹ್ಮ್ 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 ಹ್ಮ್
ಈಗ ನಾವು ಮ್ಯಾಕ್ಸಿಮಮ್ ಬಿಗ್ ಬಾಸ್ನ ನೋಡ್ತಿರ್ಲಿಲ್ಲ, ಮ್ಯಾಕ್ಸಿಮಮ್ ನಾವು ಯಾವಾಗೂ ನೋಡ್ತಿದ್ವಿ ಸರ್.
ಹ್ಮ್ ಹ್ಮ್ ಹ್ಮ್
ಬಟ್ ಈಗ ನಮ್ಮ ವಿದ್ಯಾರ್ಥಿ, ನಮ್ಮ ಮಂಡ್ಯದ ಹುಡುಗ, ನಮ್ಮ ಮಳವಳ್ಳಿ ಹುಡುಗ, ಆಮೇಲೆ ನಮ್ಮ ಊರಿನ ಹುಡುಗ ಅನ್ನುವಂಥದ್ದು ನಮಗೆ ತುಂಬ ಖುಷಿ.
ಹ್ಮ್ ಹ್ಮ್
ಅವಾಗವಾಗ ನೋಡ್ತಿರ್ತೀವಿ ಸರ್.
ಹ್ಮ್ ಹ್ಮ್
ತುಂಬ ಚೆನ್ನಾಗಿ ಆಡ್ತಿದ್ದಾನೆ. ಯಾವಾಗ ಈ ಹಿಂದೆ ಏನೇನು ಕಾಮಿಡಿ ಶೋಸ್ ಎಲ್ಲ ಮಾಡಿದ್ದಾನೆ ಸರ್, ಅದರಲ್ಲಿ ಏನು ಇತ್ತು ಅವನ ಟ್ಯಾಲೆಂಟು, ಅವನ ಪ್ರತಿಭೆಗೆ ಅವನಿಗೆ ಏನು ಸಿಗಬೇಕಿತ್ತು ಅವಾರ್ಡ್ ಸಿಕ್ಕಿತ್ತಲ್ವ ಸರ್.
ಹ್ಮ್ ಹ್ಮ್ ಹ್ಮ್.
ಅದೇ ರೀತಿ ಈ ಒಂದು ಬಿಗ್ ಬಾಸಲ್ಲೂ ಕಂಪಲ್ಸರಿ ಸಿಕ್ಕೇ ಸಿಗುತ್ತೆ ಅನ್ನೋದು ನಮಗೆ ಒಂದು 100% ವಿಶ್ವಾಸ ಸರ್.
ಸೂಪರ್. ಹ್ಮ್ ಹ್ಮ್ ಹ್ಮ್
ಹಾಂ, ಅಷ್ಟು ಚೆನ್ನಾಗಿ ಅವನು ಆಡ್ತಿದ್ದಾನೆ. ಬೇರೆ ಕಂಟೆಸ್ಟೆಂಟ್ ಎಲ್ಲರೂ ಬಂದಿರೋದು ಗೆಲ್ಲೋದಕ್ಕಿರ್ಬೋದು, ಇವನು ಗೆಲ್ಲೋದಕ್ಕೆ ಹೋಗಿದ್ದಾನೆ.
ಹ್ಮ್
ಆದರೆ ಇವನು ಅಲ್ಲಿ ಮಾಡ್ತಕ್ಕಂಥ ಟಾಸ್ಕ್ಗಳಾಗಿರ್ಬೋದು, ಏನು ಚೆನ್ನಾಗಿ ಮಾಡ್ತಾನೆ ನೋಡಿ ಸರ್ ಅವನು. ನಾನು ಒಂದಷ್ಟು ಟಾಸ್ಕ್ಗಳು ನೋಡಿದೆ, ಎಷ್ಟು ಚೆನ್ನಾಗಿ ಟಾಸ್ಕ್ ಮಾಡ್ತಾನೆ.
ಹಾಂ.
ಆಮೇಲೆ ಅವನು ಯಾವ ಸಂದರ್ಭದಲ್ಲಿ ಸ್ಟ್ಯಾಂಡ್ ತೊಗೋಬೇಕು ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಒಬ್ಬ ವ್ಯಕ್ತಿ ಕಷ್ಟದಲ್ಲಿದ್ದಾನೆ ಅಂದರೆ ಅಲ್ಲಿ ಅವನೋ ಅವನ ಸಿಚುವೇಶನ್ ಸರಿ ಇಲ್ಲ ಅಂತಂದರೆ ನಾವು ಸುಮ್ಮನೆ ಎಷ್ಟೋ ಜನ ಹಿಂದೆ ಹಿಂದೆ ಬಿದ್ದುಬಿಡ್ತೀವಿ.
ಹ್ಮ್
ಬಟ್ ಇವನು ಯಾವ ರೀತಿ ಸ್ಟ್ಯಾಂಡ್ ತೊಗೊಳ್ತಾನೆ. ಜೊತೆಗೆ ನೋಡಿ ಚಿಕ್ಕ ಮಕ್ಕಳು ಅಂದರೆ ಸಪೋಸ್ ರಕ್ಷಿತಾ ಶೆಟ್ಟಿ ಇರ್ಬೋದು, ಅಂದರೆ ಎಲ್ಲರಿಗಿಂತ ಕಿರಿಯೋಳು, ಅವ್ರ ಜೊತೆ ಯಾವ ರೀತಿ ಇರಬೇಕು. ಜೊತೆಗೆ ಹಿರಿಯರು ಅವರು ಯಾರು ಮಲ್ಲಮ್ಮ ಅವ್ರ ಜೊತೆ ಯಾವ ಥರ ಇರಬೇಕು, ಯಾವ ಥರ ಗೌರವ ಕೊಡಬೇಕು, ಅಥವಾ ಯಾವುದೋ ಒಬ್ಬ ಸ್ಟ್ರಾಂಗ್ ಕಂಟೆಂಟ್ ಇರ್ಬೋದು ಸರ್, ಅವ್ರಿಗೆ ಯಾವ ರೀತಿ ಮಾಡಬೇಕು ಅನ್ನೋದು ಬೈ ಬ್ಲಡ್ ಅಥವಾ ಬೈ ಬರ್ತ್ ಬೈ ಸ್ಟಡಿ ಬಂದ್ಬಿಟ್ಟಿದೆ ಅಂತ ನನಗೆ ಅನಿಸ್ತಾ ಇದೆ ಸರ್.
ಮಲ್ಲಮ್ಮ.
ಯಾರು ಹೇಳ್ಕೊಟ್ಟಿರೋದು ಅದು ಬರೋದಿಲ್ಲ. ಏನಾದರೂ ಹೇಳ್ಕೊಟ್ರೆ, ಯಾರೋ ಒಂದು ಪ್ರೀ ಪ್ಲ್ಯಾನ್ ಮಾಡಿದ್ರೆ ಅದು ಬರೋದಿಲ್ಲ ಸರ್. ಬೈ ಅವನ ಒಂದು ಆಕ್ಷನ್ನಲ್ಲೇ ಬರುತ್ತೆ ಅನ್ನೋದು ತುಂಬ ಖುಷಿ ಆಗುತ್ತೆ ಸರ್.
ಮೆಂಟಲ್ ಸ್ಟ್ರೆಂತ್ ಹಂಗೆ ಇದೆ ಅವ್ರದ್ದು.
ಹೌದು ಸರ್. ಎಷ್ಟು ಚೆನ್ನಾಗಿ ಅವನು ಆ್ಯಕ್ಟಿವ್ ಆಗಿ ಮಾಡ್ತಿದ್ದಾನೆ ಅಂದರೆ ತುಂಬ ನಮಗೆ ಒಂಥರ ಎಕ್ಸೈಟ್ ಆಗ್ತಿದೆ ಸರ್. ಅವನ ಬಗ್ಗೆ ಏನು ಹೇಳ್ಬೇಕನ್ನೋದು ಎಕ್ಸೈಟ್ ಆಗ್ತಿದೆ ಸರ್ ನಮಗಂತೂ. ಈಗ ನಾವು ಪ್ರಯತ್ನ ಮಾಡ್ತಿದ್ದೀವಿ ಸರ್, ನಾನು ಓಟ್ ಹಾಕೋಣ ಅವನಿಗೆ ಅಂತೇಳಿ. ಯಾಕಂದರೆ ನಮ್ಮ ಶಾಲೆಯಲ್ಲಿ ಬೆಳೆದಂತಹ ಅಟ್ಲೀಸ್ಟು ಸರ್, ಈಗ 5 ಕೋಟಿ ಹನುಮಂತ 5 ಕೋಟಿ ಚಿಲ್ಲರೆ ತಗೊಂಡ ಹನುಮಂತ ನಮ್ಮ ಮಂಡ್ಯದಲ್ಲಿ ನಮ್ಮ ಡ್ರೋನ್ ಪ್ರತಾಪ್ ಇದ್ರಲ್ಲ ಸರ್, ಅವರು ಒಂದು ಉತ್ತಮವಾದ ಹಂತಕ್ಕೆ ಬಂದಿದ್ರು, ಬಟ್ ಪ್ರಶಸ್ತಿ ಗೆಲ್ಲಕ್ಕಾಗಲಿಲ್ಲ.
ಹೌದು ನೋಡಿ, ಒಬ್ಬ ವಿದ್ಯಾರ್ಥಿಗೆ ಟೀಚರ್ಸ್ಗಳು ಓಟ್ ಹಾಕೋದು.
ಈಗ ಮಂಡ್ಯಕ್ಕೆ ನಮ್ಮ ಶಿಷ್ಯ ಗಿಲ್ಲಿ ನಟನ ಮೂಲಕ ಬಂದರೆ ನಾವಷ್ಟೇ ಅಲ್ಲ, ನಾವು ಪಾಠ ಕಲಿಸಿದಂಥ ಗುರುಗಳಷ್ಟೇ ಅಲ್ಲ, ಇಡೀ ನಮ್ಮ ಮಂಡ್ಯ ಜೊತೆಗೆ ನಮ್ಮ ಊರು, ನಮ್ಮ ಊರಿನ ಎಲ್ಲರೂ ಕೂಡ ಖುಷಿ ಪಡ್ತಾರೆ, ಎಕ್ಸೈಟ್ ಆಗ್ತಾರೆ. ಈಗಲಂತೂ ಇನ್ನೇನು ಗೆದ್ದುಬಿಟ್ಟಿದ್ದಾನೆ ಅನ್ನುವಂಥ ಒಂದು ಖುಷಿಯಲ್ಲಿ ಇದ್ದೀವಿ ಸರ್.
ಆದ್ರೆ ಹೌದೌದು, ಆ ಥರ ಇಂಪ್ಯಾಕ್ಟು ಕೂಡ ಇದೆ.
ಹೌದು ಸರ್.
ಗಾಳಿ ಹಂಗೆ ಬೀಸ್ಬಿಟ್ಟಿದೆ ಅಲ್ಲ ಒಳಗಿರೋರು ಎಲ್ಲರೂ ಆ ಥರ.
ಅಲ್ಲ, ನಾವಂತೂ ಆ ಖುಷಿಲಿದ್ದೀವಿ ಸರ್. ಯಾಕಂದರೆ ಯಾವತ್ತೂ ಈಗ ನಮ್ಮವರಾಗಿರ್ಬೋದು, ಯಾರೇ ಆಗಿರ್ಬೋದು ಸರ್, ಅಲ್ಲಿ ಚೆನ್ನಾಗಿ ಒಬ್ಬ ವ್ಯಕ್ತಿ ಆಡ್ತಿದ್ದಾನೆ, 12-13 ಕಂಟೆಂಟ್ ಅಂದರೆ ಯಾವುದೋ ಒಬ್ಬ ವ್ಯಕ್ತಿ ಚೆನ್ನಾಗಿ ಆಡ್ತಿದ್ದಾನೆ ಅಂದರೆ ಅವನ ಮೇಲೆ ಭರವಸೆ ಇರುತ್ತೆ. ಆ ಥರ ನಮಗೆ ಎಕ್ಸೈಟ್ಮೆಂಟಲ್ಲಿ ಕುತೂಹಲದಲ್ಲಿ ಕಾಯ್ತಿದ್ದೀವಿ ಸರ್. ದಯವಿಟ್ಟು ಅವನು ಗೆದ್ದು ಬರಲಿ ಸರ್, ನಮ್ಗೆ ಅವತ್ತು ತುಂಬ ಖುಷಿ ಆಗುತ್ತೆ sir.
Super super sir.
Sir, ನಮ್ಮ ಹೆಸರು ಮಹಾದೇವಯ್ಯ ಅಂತ, ವಿಜ್ಞಾನ ಶಿಕ್ಷಕರು.
Okay.
ಅವತ್ತು ಅವನು 8ನೇ ತರಗತಿಗೆ ಅವನು ಅಡ್ಮಿಷನ್ ಆದಾಗ ಮತ್ತು 10ನೇ ತರಗತಿ ಪಾಸಾದಾಗ ಏನೋ ಅವನ ಮೂಲ ಹೆಸರು ನಟರಾಜು ಅಂತ ಇತ್ತು. ತುಂಬ ಸೈಲೆಂಟ್ ಹುಡುಗ. ಇದಕ್ಕೆ ಕಾರಣ ಹೇಳಿದ್ರು. ಮತ್ತು ಸೈಲೆಂಟ್ ಆದ ಕಾರಣ ಒಳಗಡೆ ತುಂಟಾಟ ಇತ್ತು, ಅದನ್ನು ವ್ಯಕ್ತಪಡಿಸೋಕೆ ಆಗ್ತಾ ಇರಲಿಲ್ಲ. ಕಾರಣ ಒಂದು ಸ್ವಲ್ಪ ಅವ್ರಿಗೆ ಭಯ ಇತ್ತು ಅನಿಸುತ್ತೆ. ಇಲ್ಲಿ ಟೀಚರ್ ಕಂಡ್ರೆ ಸ್ವಲ್ಪ ಭಯ ಇತ್ತು, ಅದನ್ನು ವ್ಯಕ್ತಪಡಿಸೋಕೆ ಆಗ್ತಾ ಇರಲಿಲ್ಲ. ಭಾಳ ಉತ್ತಮವಾಗಿ ತನ್ನ ಪ್ರತಿಭೆಯನ್ನು ವ್ಯಕ್ತಪಡಿಸೋಕೆ ಆಗ್ತಾ ಇರಲಿಲ್ಲ. ಓದೋದ್ರಲ್ಲಿ ಪರವಾಗಿಲ್ಲ, ಒಂದು ಆವರೇಜಲ್ಲಿ ಇದ್ದ ಅನ್ನುವಂಥದ್ದು. ಮತ್ತು ಅವರ ಅಕ್ಕ ಮತ್ತು ಅಣ್ಣ ಅವರು ಕೂಡ ಇಲ್ಲೇ ಓದಿದ್ದಾರೆ. ಅವರ ಮತ್ತು ಇನ್ನೊಂದು ಹೇಳಿದ, ಮತ್ತು ಮೊನ್ನೆ ನಾವು ಜೂನ್ ತಿಂಗಳಲ್ಲಿ ನಮ್ಮ ಶಾಲೆ ರಿಟೈರ್ಡ್ ಅಂತ ಮುಖ್ಯ ಶಿಕ್ಷಕರಿಗೆ ಒಂದು ಬೀಳ್ಕೊಡು ಸಮಾರಂಭ ಹಮ್ಮಿಕೊಂಡಿದ್ದ. ಅವನು ಬೈದ, ಇವತ್ತೇನು ಮೇಲ್ಮಟ್ಟಕ್ಕೆ ಬೆಳೆದಿದ್ದಾನೋ ಅದಕ್ಕೆ ಮೂಲ ಕಾರಣ ಹೇಳಿದ್ರು. ಪ್ರತಿ ವಾರ ನಾವಿಲ್ಲೇನು ಶುಕ್ರವಾರದಂದು ವಿವಿಧ ಕಾರ್ಯಕ್ರಮನ ಮಾಡ್ತೀವಿ, ಆ ಸ್ಟೇಜ್ ನನಗೆ ಬೇಸಾಗಿದೆ ಎನ್ನುವಂಥದ್ದು ಅರ್ಥ. ಆ ಸ್ಟೇಜಲ್ಲಿ ವಿವಿಧ ಪ್ರೋಗ್ರಾಮನ್ನು ಭಾಗವಹಿಸಲಾಗಿ ನನಗೆ ಈ ಸ್ಟೇಜ್ ಫಿಯರ್ ಅನ್ನುವಂಥದ್ದು, ವೇದಿಕೆ ಭಯ ಅನ್ನುವಂಥದ್ದು ನನಗೆ ಹೋಗಿದೆ ಅಂತ ಒಂದು ಹೇಳ್ಕೊಂಡಿದ್ದ ಅವನು. ತುಂಬ ಖುಷಿ ಆಯಿತು ಅನ್ನುವಂಥದ್ದು. ಮತ್ತು ಅವನೇನು ಇವಾಗ ಸ್ಕೂಲ್ ಬಿಟ್ಟು ನಮ್ಗೆ 10ರಿಂದ 11 ವರ್ಷಗಳಾಗಿದೆ. ನಮ್ಗೆ ಇವತ್ತಿನ ಬಗ್ಗೆ ಮಾಹಿತಿ ಗೊತ್ತಾಗೋದು ಈಗ 1 ಇಯರ್ಲಿ ಮಾತ್ರ. ಬಿಫೋರು ಇಲ್ಲಿ ಸ್ಕೂಲ್ ಮುಗಿಸ್ಕೋದ್ಮೇಲೆ ಈ ಥರ ನಟರಾಜ ಇದ್ದವನು ಮೂಲ ಹೆಸರು ಗಿಲ್ಲಿ ನಟ ಆಗಿರುವಂಥದ್ದು ತುಂಬ ಖುಷಿ ಆಯಿತು. ಗಿಲ್ಲಿ ನಟ ಅಂತ ಯಾರು ನಿಜವಾಗ್ಲೂ ಕೇಳಿರಲಿಲ್ಲ ಹೆಸರನ್ನ.
ಬೇರೆ ಟೀಚರ್ಗಳಿಂದ ಬೇರೆ ಮುಖಾಂತರ ಗೊತ್ತಾಯ್ತು ಅನ್ನುವಂಥದ್ದು. ತುಂಬ ಫೇಮಸ್ ಆಗಿದ್ದಾನೆ. ಕರ್ನಾಟಕದ 6 ಕೋಟಿ ಜನರ ಮನಸ್ಸನ್ನು ಗೆದ್ದಿದ್ದಾನೆ ಇವತ್ತು ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸಿ. ಇನ್ನೂ ಕೂಡ ಈ ಬಿಗ್ ಬಾಸಲ್ಲೂ ಕೂಡ ಗೆಲ್ತಾನೆ ಅನ್ನುವಂಥ ವಿಶ್ವಾಸ ಇದೆ ಖಂಡಿತ ಅವನು. ಮತ್ತು ಇನ್ನೊಂದು ಏನಂದರೆ, ಅವನಲ್ಲಿ ಈ ಥರ ಹೈ ಲೆವೆಲ್ಗೆ ಹೋಗಿದ್ರು ಕೂಡ ಆಡಂಬರ ಇಲ್ಲ, ಮತ್ತು ಸ್ಟೇಟಸನ್ನು ಮೇಂಟೈನ್ ಮಾಡಲ್ಲ. ಅವನಲ್ಲಿ ಇರೋದು ಸರಳತೆ, ಅದು ಮೇನ್ ಇಲ್ಲಿ ಕಾಣ್ತಾ ಇರುವಂಥದ್ದು. ಯಾವುದೇ ಲೆವೆಲ್ಗೆ ಹೋದರೂ ಸರಳತೆ ಅನ್ನುವುದನ್ನು ಅವ್ರು ಬಿಟ್ಟಿಲ್ಲ. ಆ ಸರಳತೆಯಲ್ಲಿ ಹೋಗಿ ಮತ್ತು ಆ ಪದಗಳ ಜೋಡಣೆ ಇದೆಯಲ್ಲ ಮಾತನಾಡುವಾಗ, ಗ್ರಾಮೀಣ ಭಾಷೆ ಆಗಿರುತ್ತೆ ಮತ್ತು ಅರ್ಥಗರ್ಭಿತವಾಗಿರುತ್ತೆ. ಅವನು ಉಪಯೋಗಿಸುವಂಥ ಪದಗಳು ಅರ್ಥಗರ್ಭಿತವಾಗಿರುತ್ತೆ ಮತ್ತು ತುಂಬ ಉತ್ತಮವಾಗಿರುತ್ತೆ ಅನ್ನುವಂಥದ್ದು. ಇದರಿಂದ ನಮಗೆ ಭರವಸೆ ಇದೆ, ಉತ್ತಮವಾಗಿ ಬಿಗ್ ಬಾಸಲ್ಲಿ ಗೆದ್ದು ಬರ್ತಾನೆ ಅನ್ನುವಂಥದ್ದು ನಮಗೆ ತುಂಬ ಖುಷಿಯಾಗುತ್ತೆ. ನಮ್ಮೊಬ್ಬ ಸ್ಟೂಡೆಂಟು ಇಡೀ ಸ್ಟೇಟಲ್ಲಿ ಮತ್ತು ಹೇಳುವಂಗೆ ನ್ಯಾಷನಲ್ ಲೆವೆಲ್, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಫೇಮಸ್ ಆಗ್ತದೆ ಅಂದರೆ ಅದಕ್ಕಿಂತ ಮತ್ತೊಂದು ಕೊಡುಗೆ ನಮಗಿಲ್ಲ. ಅದು ನಮ್ಮ ಸ್ಟೂಡೆಂಟಿಗೆ ಮಾಡ್ತಾ ಬೆಳೆದೇನೆ ಅಂದರೆ ತುಂಬ ಖುಷಿಯಾಗುತ್ತೆ. ಅವನು ಅತ್ಯುತ್ತಮವಾಗಿ ಗೆದ್ದು ಬರಲಿ ಅಂತ ಹೇಳ್ತಾ ಹಾರೈಸ್ತೈತೆ ಸರ್.
Thanks.
ಮೊದಲಿಗೆ ಒಬ್ಬ ಗ್ರಾಮೀಣ ಪ್ರತಿಭೆಯನ್ನು ಇಡೀ ಕರ್ನಾಟಕಕ್ಕೆ ಪರಿಚಯ ಮಾಡಿದಂಥ ಜೀ ಕನ್ನಡ ಟಿವಿಗೆ ಮೊದಲು ನಾವು ಧನ್ಯವಾದಗಳನ್ನು ಸಲ್ಲಿಸ್ತೀವಿ. ಅವನು ನಮ್ಮ ಪಕ್ಕದ ಊರಿನಂತೆ, ಊರಿನವನೇ. ನಮ್ಮ ಅಜ್ಜಿ ಊರೇ Dhadadapura.
ಹೌದಾ?
ಅವರು ನಾವು ಸಣ್ಣದಿಂದ ಅಬ್ಸರ್ವ್ ಮಾಡಿದ್ದೀವಿ ಅವನ್ನ.
ಕೈ ಕೈ ಬಿಡಿ ಸರ್.
ಅವರು ಅವ್ರ ಊರಲ್ಲಿ ಸಿಡಿ ಹಬ್ಬ ಬಂದರೆ ಪ್ರತಿ ವರ್ಷ ಪೌರಾಣಿಕ ಎಲ್ಲ ಸಾಮಾಜಿಕ ಐತಿಹಾಸಿಕ ನಾಟಕ ಆಡ್ತಾರೆ. ಅದನ್ನೆಲ್ಲ ಅವನು ಚಿಕ್ಕಂದ್ರಿಂದ ಅಬ್ಸರ್ವ್ ಮಾಡೋನೆ. ಮತ್ತು ಅವನ ಮನೆಯಲ್ಲಿ TV ಹಾಕಿದ್ರೆ ನೈಟೆಲ್ಲ ಮಲಗ್ತಿರ್ಲಿಲ್ವಂತೆ. ಅವ್ರ ಅಪ್ಪನಿಗೂ ಅವನಿಗೂ ಕೂಡ ಜಗಳ ಅಂತೆ, ನಮಗೆ ನಿದ್ದೆ ಕೊಡಲ್ಲ ನಿದ್ದೆ ಕೊಡಲ್ಲ ಅಂತ. ಆದರೆ ಅದನ್ನೆಲ್ಲ ಅಬ್ಸರ್ವ್ ಮಾಡಿ ಅದನ್ನೆಲ್ಲ ತನ್ನ ಮೈಂಡಲ್ಲಿ ಇಟ್ಕೊಂಡು ಇವತ್ತು ಆ ಮಟ್ಟಕ್ಕೆ ಬೆಳೆದವನೇ ಅಂದರೆ ತುಂಬ ಖುಷಿಯಾಗುತ್ತೆ. ಒಬ್ಬ ಬಡತನದಲ್ಲಿ ಒಬ್ಬ ಕುರಿ ಕಾಯುವ ಕುಟುಂಬದಿಂದ ಬಂದು ಇವತ್ತು ಕರ್ನಾಟಕದಲ್ಲಿ ಮನೆ ಮಾತಾಗವನೇ ಅಂದರೆ ಎಲ್ಲ ಒಂದು ಆಶ್ಚರ್ಯಕರ ರೀತಿ. ಅವನಲ್ಲಿ ಏನು ಇಷ್ಟ ಆಗುತ್ತೆ ಅಂದರೆ, ಯಾರೇ ಆಗಲಿ ಒಂದು ಸೋಲು ಬಂದರೆ ಅವ್ರ ಲೆವೆಲ್ಲೇ ಚೇಂಜ್ ಆಗೋಗುತ್ತೆ. ಆದರೆ ಇವತ್ತು ಕೂಡ ಅವ್ನು ಮಾತಾಡೋದು ಗ್ರಾಮೀಣ ಪ್ರತಿಭೆಯಲ್ಲಿ. ದೊಡ್ಡವ್ರಿಗೆ ಏನು ಮರ್ಯಾದೆ ಕೊಡಬೇಕು, ಚಿಕ್ಕವ್ರಿಗೆ ಏನು ಮರ್ಯಾದೆ ಕೊಡಬೇಕು, ಅವ್ರ ತಪ್ಪನ್ನು ನಾವು ಯಾವ ರೀತಿ ತಿದ್ದಬೇಕು ಹಾಡಿನ ಮೂಲಕ ಅನ್ನೋದು ಅವನು ಅರ್ಥಗರ್ಭಿತವಾಗಿದೆ. ಅವನು ಮೊನ್ನೆ ಮಾಡಿದಂಥ ಇದು ಗಿಲ್ಲಿ ನಟದು ಇಡೀ ಫೇಸ್ಬುಕ್ಕಲ್ಲಿ ಎಲ್ಲರೂ ಫುಲ್ ಡ್ಯಾನ್ಸು ಇದು ಎಷ್ಟು ಟ್ರೋಲ್ ಆಗಿದೆ ಅಂದರೆ, ನಮ್ಮ Malavalli Mahadeva ಸ್ವಾಮಿ ಅಂತ ಇದ್ದಾರೆ, ಅವ್ರ ಹಾಡುಗಳು ಎಷ್ಟೋ ಟ್ರೋಲ್ ಆಗಿದೆ, ಅದಕ್ಕಿಂತ ಜಾಸ್ತಿ ಟ್ರೋಲ್ ಆಗಿದೆ.
Okay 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 okay.
ಇವತ್ತಿಗೂ ಕೂಡ ಅವರು ಡಾಕ್ಟರ್ ರಾಜ್ಕುಮಾರ್ ಬಿಟ್ಟರೆ ನಂತರ ತನ್ನ ತನವನ್ನು ಉಳಿಸ್ಕೊಂಡು ಗ್ರಾಮೀಣ ಪ್ರತಿಭೆಯನ್ನು ಬೆಳೆಸ್ತಾ ಇರೋನಂದರೆ ಗಿಲ್ಲಿ ನಟ.
ಹಾಂ. ಓ ಸೂಪರ್, ದೊಡ್ಡ ಮಾತು ಸರ್. Okay, super. ಹ್ಞೂ
ಹೌದಾ? ಅವನು ಏನಂದರೆ ನಮ್ಮ ಶಾಲೆಯಲ್ಲಿ ಓದಿರಿ, ನಮ್ಮ ಶಾಲೆಯಲ್ಲಿ ಕೀರ್ತಿ ತಂದಿರೋದು ನಮಗೆ ಖುಷಿ ಆಗ್ತಾಯಿದೆ.
ಹ್ಞೂ ಹ್ಞೂ
ನಮ್ಮ ಅಜ್ಜಿ ಊರಲ್ಲಿ ಬೆಳೆದಂಥ ಹುಡುಗ ಅವ್ನು ಚಿಕ್ಕರಿಂದ ಅಬ್ಸರ್ವ್ ಮಾಡಿದ್ದೀವಿ. ಇವಾಗಲೂ ಸಿಕ್ಕಿದ್ರೆ ನಮಗೆ ಅಣ್ಣ ಅಂತ ಮಾತಾಡಿಸ್ತಾನೆ, ಅಷ್ಟು ಲೆವೆಲಾಗಿ ಹೋಗಿದ್ರು.
ಹ್ಞೂ ಹ್ಞೂ
ಅದು ನಮಗಿಷ್ಟ ಸರಳತೆ. ರಾಜ್ಕುಮಾರ್ ಅವ್ರು ಬಿಟ್ಟರೆ ನೆಕ್ಸ್ಟ್ ಅವರೇ ಸರಳತೆಯಲ್ಲಿ. ಕೆಲವ್ರು ಏನಾರು ಒಂದು ಆರ್ಕೆಸ್ಟ್ರಾದಲ್ಲಿ ಸೇರ್ಕೊಬಿಟ್ರೆ ಅವ್ರು ಮಾತಾಡ್ಸೋಕೆ ನಮ್ಗೆ ಆಗಲ್ಲ.
ಹ್ಞೂ
ಒಂದು ಆರ್ಕೆಸ್ಟ್ರಾ ಮಾಡ್ತಾಯಿದ್ದಾರೆ, ಅಷ್ಟೊಂದು ಡಿಗ್ ತಗೋತಾರೆ. ಆದ್ರೆ ಇವನು ಅಷ್ಟಕ್ಕೆ ಹೋಗಿದ್ರು ಕೂಡ ತಮ್ಮ ಗ್ರಾಮೀಣ ಭಾಷೆ ಶೈಲಿನೇ ಇವತ್ತು ಮಾತಾಡ್ತಾ ಇರೋದು.
ಹ್ಞೂ ಹ್ಞೂ
ಒಂದು ಪ್ರಾಪರ್ಟಿಗಳಲ್ಲಿ ಕಾಮಿಡಿ ಮಾಡಿ ಜನರ ರಂಜಿಸ್ಬೋದು ಅಂತ ತೋರಿಸ್ಕೊಟ್ಟ ಮೊಟ್ಟ ಮೊದಲ ವ್ಯಕ್ತಿ ಜೀ ಕನ್ನಡದ ಮೂಲಕ ಗಿಲ್ಲಿ ನಟ.
ಹ್ಞೂ.
ಹೌದು.
ಅದು ಯಾರಿಗೂ ಗೊತ್ತಿರಲಿಲ್ಲ ಪ್ರಾಪರ್ಟಿಲಿ ನಾವು ಕಾಮಿಡಿ ಮಾಡ್ಬೋದು ಅಂತೂ. ಯಾರೇ ಆಗಿರ್ಬೋದು, ಆಂಕರ್ಸ್ಗಳು ಅನುಶ್ರೀ ಇರ್ಬೋದು, ಅಕ್ಕುಲ್ ಇರ್ಬೋದು, ಎಷ್ಟೋ ಜನ ಬಿಗ್ ಬಾಸಲ್ಲಿ ಭಾಗವಹಿಸಿದ್ದಾರೆ. ಪ್ರಾಪರ್ಟಿನಲ್ಲೂ ನಾವು ಕಾಮಿಡಿ ಮಾಡಿ ತೋರಿಸ್ಬೇಕು ಅಂತ ತೋರಿಸ್ಕೊಟ್ಟ ಕರ್ನಾಟಕದಲ್ಲಿ ಇವನ ಗಿಲ್ಲಿ ನಟ. ಈಗ ಕಾಮಿಡಿ ಸ್ಟಾರ್ ಚಿಕ್ಕಣ್ಣನವ್ರ ನಂತರ ಈಗ ನಂತರ ಸ್ಥಾನದಲ್ಲಿದ್ದಾನೆ. ಅವನಿಗೆ ನಾಯಕ ನಟನಾಗುವಂಥ ಎಲ್ಲ ಅವಕಾಶಗಳು ಇದೆ. ಆ ದೇವರು ಇನ್ನೂ ಅವನಿಗೆ ಹೆಚ್ಚಿನ ಆಯುಸ್ಸು ಆರೋಗ್ಯ ಕೊಟ್ಟು ಇನ್ನೂ ಕೀರ್ತಿ ಕೊಡಲಿ ಅಂತ ಈ ಮೂಲಕ ನಾವು ಹಾರೈಸ್ತೀವಿ.
Super sir, super.
ಈ ಬಿಗ್ ಬಾಸ್ ಸೀಸನಲ್ಲಿ ನಮ್ಮ ಕಡೆಯಿಂದ ಎಷ್ಟು ಓಟ್ ಹಾಕಬೇಕು ಅಷ್ಟು ಓಟ್ ಹಾಕ್ಸೋಕ್ಕೆ ನಾನು ಟ್ರೈ ಮಾಡ್ತೀನಿ.
ಅಟ್ಲೀಸ್ಟು ಈ ಥ್ರೂ ನೋಡಿ ಸರ್, ನಾನು ಅದನ್ನು ಎಂಡಪ್ಪಲ್ಲಿ ತಗೋತೀನಿ. ಮಕ್ಕಳಿಗೆ ಈ ಥರದೊಂದು ಶಿಕ್ಷಣನೂ ಬೇಕು ನೋಡಿ. ಒಂದು ಮನರಂಜನೆಯೂ ಕೂಡ ಬದುಕನ್ನು ಒಂದು ದಡ ಸೇರಿಸಬಲ್ಲದು, ಕುಟುಂಬವನ್ನು ಕೂಡ ನಡೆಸಬಲ್ಲದು ಅನ್ನೋದಕ್ಕೆ ಇವರು ಕೂಡ ಸಾಕ್ಷಿ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಏನು ಸಲಹೆ ಕೊಡ್ತೀರಿ ಸರ್?
ವಿದ್ಯಾರ್ಥಿಗಳಿಗೆ ಇವಾಗ ಸರ್ಕಾರನೇ ಕೊಟ್ಬಿಟ್ಟಿದೆ ನಲಿ ಕಲಿ ಅಂದ್ಬಿಟ್ಟು, ಮೊದಲು ಇರಲಿಲ್ಲ. ಅವರಲ್ಲಿ ಏನು ಪ್ರತಿಭೆ ಇದೆ ಗುರುತಿಸಿ ಅದರಲ್ಲೇ ಬೆಳೆಯೋಕ್ಕೆ ಅವಕಾಶ ಕೊಡಬೇಕು ಅಂತ ಶಾಲೆಯಲ್ಲಿ ಇವಾಗ ಅವಕಾಶ ಮಾಡಿಕೊಡ್ತಾ ಇದ್ದಾರೆ.
ಓಕೆ ಓಕೆ
ಅವರಲ್ಲಿ ಏನಿದೆ ಅದಕ್ಕೆ ನಾವು ಪ್ರೋತ್ಸಾಹ ಮಾಡಬೇಕು ಅನ್ನೋದು ಈ ಮೂಲಕ ವಿದ್ಯಾರ್ಥಿಗಳಿಗೆ ಹೇಳ್ತೀವಿ.
ಸ್ನೇಹಿತರೆ, ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಅಂತ ಒಂದಿದೆ, ನಿಮ್ಗೆಲ್ರಿಗೂ ಕೂಡ ಗೊತ್ತಿರ್ಬೋದು. ಅನೇಕರಿಗೆ ಪೇರೆಂಟ್ಸ್ಗಳನ್ನ ತುಂಬ ನೆಗ್ಲೆಕ್ಟ್ ಮಾಡ್ತಾರೆ. ನೀನೇನೋ ಒಂದು ಭಾವಗೀತೆ ಹೇಳ್ತೀನಿ ಅಂತ ಅಂದರು, ಅಥವಾ ಯಾವುದೋ ಒಂದು ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲಿ ಭಾಗವಹಿಸ್ತೀಯ ಅಂದರೆ ಇದು ಅಲ್ಲ, ಇದು ಲೈಫ್ ಕೊಡೋದಿಲ್ಲ ಅನ್ನೋ ರೀತಿಯಾಗಿ ಇದ್ರ ಮುಖಾಂತರವೂ ಕೂಡ ನೈತಿಕ ಮೌಲ್ಯಗಳನ್ನು ಕೂಡ ಕಲಿಯಬಹುದು. ಸಹಬಾಳ್ವೆ, ಸಾಂಘಿಕ ಜೀವನ, ಎಲ್ಲರೊಟ್ಟಿಗೂ ಕೂಡ ನಲಿಯುತ್ತಾ ಬದುಕೋದು. ಅನೇಕರು ಈಗಿನ ವಿದ್ಯಾರ್ಥಿಗಳು ನೈತಿಕ ಮೌಲ್ಯಗಳಿಲ್ಲದೆ ದಿವಾಳಿತನದಿಂದ ದುಶ್ಚಟಗಳಿಗೆ ಬಲಿಯಾಗ್ತಕ್ಕಂಥ ಅನೇಕ ಘಟನೆಗಳನ್ನು ಕೂಡ ಕೇಳಿರ್ತೀವಿ. ಆದರೆ ಈ ಕಲ್ಚರಲ್ ಆ್ಯಕ್ಟಿವಿಟೀಸ್ ಅನ್ನೋದಿದೆಯಲ್ಲ, ನಮ್ಮ ಬೌದ್ಧಿಕವಾಗಿಯೂ ಕೂಡ ಇಂಪ್ರೂವ್ ಮಾಡ್ತಕ್ಕಂಥದ್ದು. ಹಾಗಾಗಿಯೇ ಈ ಒಂದು ಕಲ್ಚರಲ್ ಆ್ಯಕ್ಟಿವಿಟೀಸ್ ಮುಖಾಂತರವಾಗಿ ಈ ಹಂತಕ್ಕೆ ಬೆಳೆದು ಕುಟುಂಬವನ್ನು ನಡೆಸ್ತಾ, ತನ್ನ ಊರನ್ನು ಬೆಳೆಸ್ತಾ, ತನ್ನ ಶಿಕ್ಷಕರನ್ನು ಕೂಡ ಅವರ ಹೆಸರನ್ನು ಹಿಮ್ಮಡಿಗೊಳಿಸ್ಲಿಕ್ಕೂ ಕೂಡ ಕಾರಣನಾಗಿರ್ತಕ್ಕಂತಹ ಒಬ್ಬ ವ್ಯಕ್ತಿ, ಕಲಾವಿದ ಅಂದರೆ ಗಿಲ್ಲಿ ನಟ. ಹಾಗಾಗಿ ಆ ಒಂದು ಹೆಮ್ಮೆಯೂ ಕೂಡ ಇದೆ. ಬಿಗ್ ಬಾಸ್ ನೋಡದೆ ಇರ್ತಕ್ಕಂಥ ಶಿಕ್ಷಕರು ಬಿಗ್ ಬಾಸ್ ನೋಡ್ಲಿಕ್ಕೆ ಶುರು ಮಾಡಿದ್ದಾರೆ. ಅಲ್ಲಿರ್ತಕ್ಕಂಥ ಆತನ ಮಾತುಗಳ ಮುಖಾಂತರವಾಗಿ ನಾನು ಕನ್ನಡ ಶಿಕ್ಷಕಿ, ಆತನ ಕನ್ನಡವನ್ನು ಗೌರವಿಸುವಂಥ ಶಿಕ್ಷಕರು ಕೂಡ ಇದ್ದಾರೆ. ಆತನಿಗೆ ಪೆಟ್ಟು ಕೊಟ್ಟಂಥ ಶಿಕ್ಷಕರು ಇವತ್ತು ಹೆಮ್ಮೆಯಿಂದ ಬೀಗ್ತಾ ಇದ್ದಾರೆ. ಹಾಗಾಗಿ ಗಿಲ್ಲಿ ನಟ ಆತನನ್ನು ನಾವು ಕೇವಲ ಬಿಗ್ ಬಾಸ್ನಿಂದ ಮಾತ್ರ ಆತನನ್ನು ಹೊಗಳದೆ, ಆತನ ವ್ಯಕ್ತಿತ್ವದ ಮುಖಾಂತರವೂ ಕೂಡ, ಶಿಕ್ಷಕರು ಕಂಡಂತೆ ಅವನು ಹೇಗಿದ್ದ ಅನ್ನೋದ್ರ ಮುಖಾಂತರವೂ ಕೂಡ ಆತನನ್ನು ನಾವು ಸಪೋರ್ಟ್ ಮಾಡಬಹುದು ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.